Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ರಾಗಿ ಮಾಲ್ಟನ್ನ ಕುಡಿದ್ಬಿಟ್ಟು ತಿಂಡಿಗೆ ದೋಸೆ ಮಾಡಿದ್ವಿ. ಸೊ ದೋಸೆನ ತಿಂದ್ಬಿಟ್ಟು ನಾವು ದಾವಣಗೆರೆ ಕಡೆ ಹೊರಟ್ವಿ, because ನಮ್ಮ ತಾತಂಗೆ ಹುಷಾರಿರಲಿಲ್ಲ. ಸೊ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಬನ್ನಿ ಹೇಗಿರುತ್ತೆ ನೋಡೋಣ. ಅವಳು ಮಲ್ಕೊಂಡ್ಬಿಟ್ಟಿದ್ಲು. ಸೊ ನಾವು ಹೊರಟಿದ್ದು ಬೆಳಗ್ಗೆ ಆಗಿದ್ರಿಂದನೇ ನಮಗೆ ಹೆಂಗೆ ಫೀಲ್ ಆಗ್ತಿತ್ತು ಅಂದರೆ ಸಂಜೆ ಥರ ಫೀಲ್ ಆಗ್ತಾಯಿತ್ತು. ನೀವೇ ನೋಡಿ.
ದಾವಣಗೆರೆ ಎಂಟ್ರಿ ಆದ್ವಿ ಗಾಯ್ಸ್.
ಹಾಸ್ಪಿಟಲ್ ಕೂಡ ರೀಚ್ ಆದ್ವಿ. ನಮ್ಮ ತಾತ ಅಂದರೆ ಅಡ್ಮಿಂಟ್ ಆಗಿದ್ದರು. ಸೊ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಆಲ್ರೆಡಿ ಅಡ್ಮಿಂಟ್ ಆಗಿ ಟೂ ಡೇಸ್ ಆಗಿತ್ತು. ಪಾಪು ಇರೋ ಕಾರಣ ನಾವು ಹೋಗಿರಲಿಲ್ಲ. ಸೊ ಇವತ್ತು ಹೆಂಗಿದ್ರು ಡಿಸ್ಚಾರ್ಜ್ ಆಗುತ್ತಲ್ಲ, ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಅವಳು ಅವರು ಸೊ ಆರಾಮೇ ಇದ್ದರು, ಅಷ್ಟೊಂದೇನು ಹುಷಾರಿಲ್ಲ ಆ ಥರ ಏನಿರಲಿಲ್ಲ. ಬಟ್ ಈ ಥರ ಇತ್ತು ವಾರ್ಡೆಲ್ಲ. ಸೊ ಸ್ಪೇಷಿಯಸ್ಸಾಗಿ ಚೆನ್ನಾಗಿತ್ತು. ನೋಡಿಕೊಂಡು ಅಲ್ಲಿಂದ ಬೇರೆ ಕಡೆ ಹೊರಟ್ವಿ. <laughs> ಏನಪ್ಪ ಇಲ್ಲಿ ಕೂತಿದ್ದಾರೆ ನೋಡಿ, ಅವರೇ ನಮ್ಮ ತಾತ. ಸೊ ಅವ್ರು ಆರಾಮಾಗೇ ಇದ್ದರು, ಅಷ್ಟೊಂದೇನು ಅಂದರೆ ಫಸ್ಟ್ ಸ್ಟಾರ್ಟಿಂಗೇ ಕರ್ಕೊಂಡು ಹೋದ್ರಲ್ಲ, ಅದಕ್ಕೇನೆ ಆರಾಮಾಗಿದ್ದರು. ನೆಕ್ಸ್ಟ್ ನಾವು ಹೋಗಿದ್ದು ಹೊಟ್ಟೆ ಹಶ್ವಾಗ್ತಿತ್ತು. ಸೊ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೊರಟಿದ್ವಿ. ಇಲ್ಲಿ ರಸ್ಮಲೈ ಅಂದರೆ ನಂಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ರಸ್ಮಲೈ ತಿಂತಾಯಿದ್ದೀವಿ.
ಅಂದ್ರೆ ಇನ್ನ ಸ್ವಲ್ಪ ತಕತ.
ಹಲೋ ಸರ್, ಖಾಲಿ ಮಾಡಿದ್ರಾ?
ಹ್ಮ್ ಮತ್ತ ಅದೇ ಈಗ ಅವ್ರು ನಾಲ್ಕು ಗಂಟೆ ಇಲ್ಲಾಂದ್ರೆ ಕಳ್ಸಂಗ್ ಕಾಣಲ್ಲ.
ಹಾಂ,
ಹ್ಮ್ ಬರ್ತೀವಿ ತಡಿ
ಇನ್ನು ಸ್ವಲ್ಪ ಐತೆ.
ನನಗೆ
ಉಂತಾರಿಲ್ಲ.
ನಾವು ಇದ್ದೀವಿ ಮನುಷ್ಯರು.
ಹೌದಾ?
ಏನಿದು,
ದಹಿ ಕಚೋರಿ ಚಾಟ್.
ಹೆಂಗೈತೆ?
ನಾವು ಆರ್ಡ್ರ್ ಮಾಡಲ್ಲ, ಸೂಪರ್.
ಏ ನಿಂದೇನು, ನೀನೇನು ತಗೊಂಡೆ?
ಫ್ರೆಂಚ್ ಫ್ರೈಸ್
ಚೆನ್ನಾಯ್ತಾ?
ಆಲ್ಮೋಸ್ಟ್ ನನ್ನ ಫೇವ್ರೇಟ್.
ಇದು ರೆಡ್ ಸಾಸ್ ಪಾಸ್ತಾ, ಇದು ತವಾ ಪಲಾವ್, ಇದು ನನ್ನ ಫೇವ್ರೆಟ್. ನೋಡ್ಬೇಕು ಟೇಸ್ಟ್ ಹೇಗಿದೆ ಅಂತ. ಇನ್ನೂ ಟೇಸ್ಟೇ ನೋಡಿಲ್ಲ, ನೋಡೋಣ.
ಅಯ್ಯೋ ಆಕಿಗೆ
ಏ ಕಳು
ನೀರು ಕೂಡ ಇವನೇ ಕುಡಿಬೋದಾ?
ಊರಿಂದ ತಾಡ್ರಿ, ಕುಡಿಬೋದು.
ಇದೇ ಕುಡಿ.
ಅಲ್ಲ, ಇವು ಇವೇನ್ ಬೇಡ ಅನ್ಸ.
ಅವೇನು ಬೇಡ.
ಹೊಟ್ಟೆ ಫುಲ್ ಆತಾ? ಇವಳ್ದೇನಂತ ಇವಳು?
ಅವಳು ಹೊಟ್ಟೆ ಸಿಗ್ತೈತಿ ಅಲ್ಲ ಸರ್? ಹ್ಞೂ.
ಮೂವತ್ತೆ.
ಎಲ್ಲ ಪ್ಲೇಟು ಖಾಲಿ, ಇದೊಂದು ಸ್ವಲ್ಪ.
ಅಕ್ಕಿಗೆ.
ರಸ್ಮಲೈ ಕಪ್ಪೆಲ್ಲಿ?
ಅಯ್ಯೋ.
ಹ್ಞೂ.
ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟು ವೀರು ಅವ್ರಿಗೆ ಐಸ್ ಕ್ರೀಮ್ ಬೇಕಾಗಿತ್ತಂತೆ. ಸೊ ಅವರು ಐಸ್ ಕ್ರೀಮ್ ತಗೊಳಕ್ಕಂತ ಬಂದರು.
ಫೋನ್ ಒಳಗೆ ಒಂಥರ ಪಕ್ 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 ಅಂತ ಐತಿ.
ಅದಾದಮೇಲೆ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಸ್ವಲ್ಪ ಅವಳು ನಮ್ಮ ಪಾಪುಗೆ ಬಟ್ಟೆ ತೊಗೊಳ್ಬೇಕಿತ್ತು ಸಣ್ಣ ಸಣ್ಣದು. ಸೊ ತಗೊಳ್ಳೋಣ ಅಂತ ಹೋದರೆ ಅಲ್ಲಿ ಬಟ್ಟೆ ಬದಲಿ ಬೇರೆಲ್ಲ ತಗೊಂಡ್ವಿ. ಆಮೇಲೆ ಅಲ್ಲಿ ನಮ್ಮ ಪಾಪು ನೋಡಿಬಿಟ್ಟು ತುಂಬ ಜನ ಮಾತಾಡ್ಸೋಕೆ ಬಂದ್ಬಿಟ್ರು. ಅವರು ಮಾತಾಡಿಸ್ತಾಯಿದ್ರು. ಅದು ಆದಮೇಲೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಅಲ್ಲಿಂದ ನಾವು ಕಿಡ್ಸ್ ಸೆಕ್ಷನ್ ಬಿಟ್ಬಿಟ್ಟು ಬೇರೆ ಕಡೆ ಹೊರಟ್ವಿ.
ಆಯಿಲ್ ಡಿಸ್ಪೆನ್ಸರ್
ಯಾಕಂದರೆ ಅಲ್ಲಿ ನಮಗೇನು ಅಷ್ಟು ಲೈಕ್ ಆಗಲಿಲ್ಲ.
ಇದೇನಾ?
ಒಂದು ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೊಂಡ್ವಿ ಮನೆಗೆ ಬೇಕಾಗಿದ್ದು. ಏನೇನು ತೊಗೊಂಡ್ವಿ ಅಂತ ನೋಡಿರಿ ನೀವೇ.
ಎಷ್ಟಿದು? Forty nine. ಹ್ಞೂ, ಬಕೆಟ್ ನೋಡಿ, ಸಖತ್ತಾಗೈತಿ. ಖಾಲಿ.
ಮುನ್ನೂರು.
Offer price.
ಹ್ಞೂ, ಏಳ್ನೂರ ಹದಿನಾರು, ಮುನ್ನೂರು.
ಪರವಾಗಿಲ್ಲ, ಆದ್ರೂ ಬೇಡ. ಇದು ಇತ್ತಾಣ ಹಾಳಾಗೈತದು. Buy one get one free. ಹ್ಞೂ, ಇಲ್ಲ. ಗಾಡಿ ಟ್ರಾಲಿ, ಗಾಡಿ ಅಲ್ಲ, ಟ್ರಾಲಿ. ಒಂದ್ ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ.
ಟೋಟಲ್ ನಾವು ಇಷ್ಟು ಐಟಮ್ಸ್ನ ತೊಗೊಂಡ್ವಿ. ಏನಕ್ಕೋ ಬಂದಿದ್ದು ಏನೋ ಆಯಿತು. ಸೊ ಯಾವಾಗಲೂ ಇದೇ ಥರ ಅಲ್ವಾ ಎಲ್ರಿಗೂ ಆಗೋದು. ನಾವು ತೊಗೊಳಕ್ಕೆ ಬರೋದೇ ಒಂದು, ತಗೊಳ್ಳೋದೇ ಇನ್ನೊಂದು.
ಹೆಂಗೆ ನಮ್ಮ ಶಾಪಿಂಗ್?
ಆ್ಯಕ್ಚುಲಿ ನಾವು ಬಂದಿದ್ದು ನಮ್ಮ chikooಗೆ ಡ್ರೆಸ್ನ ತಗೊಳ್ಳೋಕ್ಕೆ, ಬಟ್ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡ್ವಿ. ಸೊ ಹಿಂಗಿರತ್ತೆ ಲೈಫ್. ಸೊ ಬನ್ನಿ ಬಿಲ್ಲಿಂಗ್ ಹಾಕ್ಸಿ ಮನೆ ಕಡೆ ಹೊರಡೋಣ. ನಮ್ಮ ಚಿಕ್ಕದು ಫಸ್ಟ್ ಟೈಮ್ ಲಿಫ್ಟ್ ಹತ್ತಿದ್ದು. ಸೊ ಅವಳದು ಎಕ್ಸ್ಪೀರಿಯನ್ಸ್ ಒಂಥರ ವಿಚಿತ್ರ. ಅವಳು ಎಲ್ಲ ಕಡೆ ನೋಡ್ತಾ ಇದ್ಲು, ಒಂಥರ ಚೆನ್ನಾಗಿತ್ತು. ಇವಾಗ ಮನೆ ಕಡೆ ಹೊರಟ್ವಿ.
ಸೊ ಎಷ್ಟು ರಶ್ ಇದೆ ನೋಡಿ ನೀವೇ.
ಸೊ ಗೈಸ್, ನಾವು ವಿಶಾಲ್ ಮಾರ್ಟಿಗೆ ತಗೊಳಕ್ಕೆ ಹೋಗಿ ಲಾಸ್ಟಿಗೆ ಇಲ್ಲೇ ಬಾಪೂಜಿ ಆಪೋಸಿಟ್ ತಗೊಳಕ್ಕೆ ತಗೊಳ್ತಾ ಇದ್ದೀವಿ. ಸೊ ಎರಡು ಟೋಪಿ ಮತ್ತು ಒಂದು ಸ್ವಲ್ಪ ಶಾ ಇದು ಪ್ಯಾಂಟ್ಸ್ ತೊಗೊಂಡ್ವಿ. ನನ್ನ ಅನಿಸಿಕೆ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲೇ ತಗೊಂಡ್ರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಸೊ ಅದು ಬಿಟ್ಟು ಅದಾದಮೇಲೆ ನೀವು ನಾವು ನೆಕ್ಸ್ಟು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾನೆ ಇದ್ವಿ, ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ರು. ಆ ಟೈಮ್ ಇವಾಗ ಬಂದಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಪಾನಿಪುರಿ ತಿಂದ್ವಿ, ಗಿಚ್ಚಿ ಗಿಲಿ ಗಿಲಿ ಪಾನಿಪುರಿ ಅಂತ ಹೇಳ್ಬಿಟ್ಟು. ತುಂಬ ಒಂಥರ ಟೇಸ್ಟ್ ಒಂಥರ ಚೆನ್ನಾಗಿತ್ತು. ನಮ್ಮ ದಾವಣಗೆರೆಯಲ್ಲಿ ಇದು ಫಸ್ಟ್ ಟೈಮ್ ಅಂತ ನಾನು ಅಂದ್ಕೊಂಡು, ನನಗೂ ಗೊತ್ತಿಲ್ಲ. ಸೊ ಹೇಗಿರುತ್ತೆ ನೀವೇ ನೋಡಿ.
ಚೆನ್ನಾಯ್ತಾ?
ಈ ಕಡೆ ತಿರುಗಬೇಕು. ಹ್ಞೂ, ಚೆನ್ನಾಯ್ತಾ? ಚೆನ್ನಾಯ್ತಾ? Next garlic.
Garlic ದೊಡ್ಡದೇ ಇರಲಿ ಪೂರಿ, ಯಾಕಂದ್ರೆ ಇದು ನಮ್ಮ ಫೇವ್ರೇಟ್.
ಫೇವ್ರೇಟಾ?
ಗಾರ್ಲಿಕ್ ಶುಂಠಿ ಅಲ್ಲ.
ಹಾಂ, ಗಾರ್ಲಿಕ್ ಏನದು ಇದಪ್ಪ ಬಂತಲ್ಲ ಗಾರ್ಲಿಕ್, ಇದು ಬೆಳ್ಳುಳ್ಳಿ.
ಬರ್ತಾ ಇಲ್ಲ ನೋಡಿ, ನನ್ನ ಫೇವ್ರೇಟೇ ಬರ್ತಿಲ್ಲ.
ಹ್ಞೂ, ಚೆನ್ನಾಯ್ತಾ? ನೀ ಚೆನ್ನಾಗೈತಿ ಅಂತ ಒಂದೇ ತಿನ್ನಬಾರ್ದು, ಎಲ್ಲ ಟ್ರೈ ಮಾಡಬೇಕು. ಹ್ಞೂ, ಇವ್ರು ತಿಂದು ತಿಂದು ಹೊಟ್ಟೆ ಉರ್ಸ್ತಾರೆ ಇವರು.
ಹ್ಮ್
ಏ ತಿನ್ನಪ್ಪ, ಯಾಕೆ?
ಮತ್ತೆ ಕಾಣತ್ತೆ.
ಹ್ಞೂ,
ಜಿಂಜರ್ ಘಾಟ ಇದೆ, ಜಿಂಜರ್ ಘಾಟ ಐತೆ ಭಾಳ.
ಹೌದಾ? ಕ್ಲಿಯಾರಿಟಿ ಬರ್ತೈತಾ?
ಹ್ಞೂ, ಸ್ವೀಟ್.
ಸ್ವೀಟ್ ಅಂದರೆ ಜಾಸ್ತಿ ಏನು ಸ್ವೀಟ್ ಇಲ್ಲ, ಮೀಡಿಯಮ್ ತಿನ್ಬೋದು.
ಲೆಮನ್ ಹುಳಿ ಹುಳಿ ಚೆನ್ನಾಗಿ.
ಅಯ್ಯೋ ಯಾಕೆ?
ಯಾಕೆ?
ಈಗಿರ್ಲೇನಲ್ಲ.
ನೀನು ಪಾನಿಪುರಿ ತಿಂತೀಯಾ? ಯಾವ್ದು ಬೇಕು? ಯಾವ ಫ್ಲೇವರ್ ಬೇಕು? ಯಾವ್ದು ಬೇಕು ನಿನಗೆ?
ತಿಂದ್ಯಾ? ಚೆನ್ನಾಗೈತಾ? Eighth flavour
ಯಾವ್ದದು? ಅವ್ವಾ ಅಮ್ಮ ಜುಗುಡ್ತಾಳಮ್ಮ ಇವಳು.
ಅಲ್ಲ, ಸ್ಟ್ರಾಂಗ್ ಐತೆ. ಅವ್ರು ಏನಂದ್ರು ಗೊತ್ತಾ, ಇದು ಎಲ್ಲದಕ್ಕಿಂತ ಸೈಡ್ ಹೊಡಿತದಂತಿದು, ಅದಕ್ಕೆ ಖಾರ ಜಾಸ್ತಿ. ಹ್ಞೂ,
ತಿಂತೀನಮ್ಮ.
ಟೊಮೆಟೊ ಇಟ್ಟು ಟೊಮೆಟೊ ಅದು ತಗ್. ಹಾಂ,
ನೋಡಿ ಹುಡುಗಿ, ನಾನು ಭಾಳ ಟೊಮೆಟೊಗಳು ಟೊಮೆಟೊ ತಿನ್ನಂಗಾಗಲ್ಲ ಟೇಸ್ಟ್.
Eight two one seven
So guys, ಅಲ್ಲಿಂದ ನಾವು ಹಾಸ್ಪಿಟಲ್ಗೆ ಬಂದ್ವಿ. Because ನಾವಿರೋದು ಹಳ್ಳಿ ಆಗಿದ್ದರಿಂದ ಸೊ ನಮಗೆ ಸಡನ್ನಾಗಿ ಯಾವುದೇ ಥರ ಮೆಡಿಸಿನ್ ಸಿಗೋಲ್ಲ, ಅಂದರೆ ಪಾಪಕ್ಕೆ ಬೇಕಾಗಿರೋ ಮೆಡಿಸಿನ್ ಸಿಗೋಲ್ಲ. ಸೊ ಅದಕ್ಕಂತಲೇ ಒಂದ್ಸರಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಕ್ಕೆ ಬಂದ್ವಿ. ಇಯರ್ ಡ್ರಾಪ್ಸ್ ಬೇಕಿತ್ತು. ಸೊ ಅಲ್ಲಿ ಅವಳು ಟೆಡಿ ಬೇರ್ ಇತ್ತಲ್ವ, ಅವಳು ಯಾವ ಥರ ಮಾಡ್ತಿದ್ಲು ನೋಡಿ ನೀವೇ, ಹೆಂಗೆ ರಿಯಾಕ್ಟ್ ಮಾಡ್ತಾಳಲ್ಲ.
ಹ್ಞೂ, ಟೊಮೆಟೊ ಗಂಬೆ ಕೇಳ್ತೀನಿ.
ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬರ್ತಡೇ ಇತ್ತು, ಸೊ ಅಲ್ಲಿಗೆ ಹೊರಟಿದ್ವಿ. ಯಾವ ಥರ ಇರುತ್ತೆ ನೋಡಿ ಅಲ್ಲಿ, ಯಾವ ಥರ ಅಂದರೆ ಬರೀ ಮಕ್ಕಳ ಸೈನ್ಯನೇ, ತುಂಬ ಜನ ಮಕ್ಕಳಿದ್ದಾರೆ. ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ಕೊಂಡು ಬನ್ನಿ.
ಮಿಡಿವ ಮಿಡಿವ ಹೃದಯ ಮಿಡಿಮಾತೆಗೆ ಗ ಗ ಗ ಗ ಕ ಗ ಗ ಘ ಗಜಮುಖನಾದ ಗಜಮುಖನ ಗಣಪತಿ ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ
ಹಂಗ್ ಕೂತ್ಕ ಹಂಗ
ಇಲ್ಲಿ
ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಸುತ್ತಲೂ ನಿಂತ ಬಿಡು, ಗಾಳಿ ಬಿಡ್ಬೇಕು ಅವರಿಗೆ.
ಕೂತನಕ್ಕೆಲ್ಲ ಭಾಳ ಖುಷಿ ಅವಳಿ.
ನೀವು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತಾಡ್ಸ್ಬೇಕು, ಅಷ್ಟ್ರು ಮಾತಾಡ್ ಯಾರು ಅಂತಾರೆ.
ಅವಳು ಯಾರು ನೋಡ್ಲಿ, ಯಾರು ಬಿಡ್ಲಿ.
ಇದೇ ದೊಡ್ಡವ್ರು ಮಾತಾಡ್ಸಿದ್ರೆ ಎಷ್ಟು ಅಳಾಳ ಗೊತ್ತಾ?
ಅದೇ ಮಕ್ಳಿಗೆ ಮಕ್ಕಳೇ ನೋಡ್ತಾರೆ ಮಕ್ಕಳು.
ವಚ್ಚಿ ಈ ಕಡೆ ಬರ್ರಿ.
ಇಳ್ಸು, ಅದನ್ನ ಇಳ್ಸು.
ಹಾಂ, ಎಲ್ರು ಆಯ್ ಮಾಡ್ರಿ, ಬಲೂನ್ ಬಿಡ್ರಿ. ಏನು ಸ್ಪೆಷಲ್ ಇವತ್ತು?
ಯಾರ್ ಬರ್ಡೇನಾ?
ಬರ್ತಡೇ ಯಾರ್ದು? ಹೌದಾ? ಎಷ್ಟನೇ ವರ್ಷದ್ದು? ಎಲ್ಲ ಹೇಳ್ಬಿಡ್ರಿ ಹ್ಯಾಪಿ ಬರ್ತ್ಡೇ ಪೋಷಿ ಅಂತ.
ಹೋಗನಿತ್ತ ಅಜ್ಜರ ಹೆಸರಿಟ್ಟ ಗಂಗಾಧರ ಮುಕ್ತಿ ಮಂದಿರದ ಅಜ್ಜರ ಹೆಸರು ಬರ್ಸಿರೋದ್ ಗಂಗಾಧರ ಸ್ವಾಮಿ ಅಂತ ಗಂಗಾಧರಯ್ಯ ಸ್ಕೂಲಲ್ಲಿ ಕರಿಯೋದು ಹುಡುಗರೆಲ್ಲ ಕೋಶಿಸ್ ಅಂತಾನೆ ಕರೆಯೋದು.
ಸೌಂಡ್ ಇಡಪ್ಪ, ಕೇಳಿ ಸ್ವಲ್ಪ ಸಾಂಗ್.
ಕಾಪಿರೈಟ್ಸ್ ಬರ್ತದೆ.
ಹೌದಾ?
Okay friends, bye.
Friends, ಇವಾಗ ನಮ್ಮೂರು ಬಂತು.
ನಾಳೆ ಸಿಗ್ತೀವಿ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಏ, ಇನ್ನ ಐತಿ.
ಹೌದಾ?
ಹ್ಞೂ, ನಾಳೆ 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 ಸಿಗ್ತೀವಿ.
ಆ್ಯಕ್ಚುಲಿ ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಗುಡ್ ಮಾರ್ನಿಂಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.